ಬಹಳ ವಿಜೃಂಭಣೆಯಿಂದ ಜರುಗಿದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಬಹಳ ಅದ್ಧೂರಿಯಾಗಿ ಜರುಗಿದೆ. ಜಮಖಂಡಿ ನಗರದಲ್ಲಿ ಜರುಗಿದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಚಲನಚಿತ್ರದ ನಟ ಕೂಡ ಭಾಗಿಯಾಗಿದ್ರು. ಇನ್ನು ನಗರದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಮೆಗೆ ಪುಷ್ಪಾರ್ಚನೆ ಕೂಡ ಸಲ್ಲಿಕೆ ಮಾಡಲಾಯಿತು. ತದನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕೂಡ ನಡೆದಿದೆ. ಡಿಜೆ ಸೌಂಡ್ಗೆ ಭರ್ಜರಿ ಹೆಜ್ಜೆ ಹಾಕಿದ ನಟ ಚೇತನ್ ಹಾಗೂ ಯುವಕರು. ಜಮಖಂಡಿ ನಗರದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ವಿಜೃಂಭಣೆಯಿಂದ ಜರುಗಿದ್ದು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕೂಡ ನಡೆದಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಡಿಜೆ ಸೌಂಡ್ಗೆ ಭರ್ಜರಿಯಾಗಿ ಹೆಜ್ಜೆ ಹಾಕಿದ ನಟ ಚೇತನ್ ಹಾಗೂ ಯುವಕರು.
ಹೇಳ್ತೀನಿ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ ಅಂತ ಹೇಳಿ ತಾವೆಲ್ಲರೂ ಜೈ ಭೀಮ್ ಜೈ ಭೀಮ್ ಅಂತ ಹೇಳಿ ಹೇಳಬೇಕು. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ.
ಅಂಬೇಡ್ಕರ್ ಕಟ್ಟಿರೋ ಸಮಾಜ ಯಾವ ಸಮಾಜ? ಅದು ನಮಗೆ ಬರೀ ಹೈವೇಗಳು, ಫ್ಲೈಓವರ್ಗಳು ಕಟ್ಟೋದಲ್ಲ, ಅದು ಜ್ಞಾನಪೀಠ ಪ್ರಶಸ್ತಿಗಳು ಅಥವಾ ಸಿನಿಮಾ ಸ್ಟಾರ್ಗಳು ಬೆಂಬಲಿಸೋದಲ್ಲ. ಅದು ಸಮ ಸಮಾಜ, ಸಮಾನತೆಯ ಸಮಾಜ. ಆ ಸಮಾನತೆಯ ಸಮಾಜ, ಆ ಸಮ ಸಮಾಜ ನಾವೆಲ್ಲರೂ ಸಹ ಕಟ್ಟಬೇಕು. ಸ್ನೇಹಿತರೆ, ನಮ್ಮ ಬಹಳ ಮುಖ್ಯವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದಲ್ಲಿ ಏನಾಗುತ್ತೆ, ನಮ್ಗೆ ಏನಾಗುತ್ತೆ ಅಂದ್ರೆ, ಇವತ್ತೆಲ್ಲ ನಾವು ಜೈ ಭೀಮ್ ಅಂತ ಕೂಗ್ತೀವಲ್ಲ, ಜೈ ಭೀಮ್ ಅನ್ನೋದು ಎಲ್ಲಿಂದ ಬಂದಿದೆ? ಆ ಜೈ ಭೀಮ್ ಅಂದ್ರೆ ಭೀಮರಾವ್ ಅಂಬೇಡ್ಕರ್ ಇಂದ ಬಂದಿಲ್ಲ. ಜೈ ಭೀಮ್ ಅನ್ನೋ 1818ರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಂದರ್ಭದಲ್ಲಿ ಭೀಮಾ ನದಿಯಲ್ಲಿ ದಾಟ್ತಿರುವಾಗ ಮಹಾ ಸೈನಿಕರು ಉತ್ತೇಜನ ಪಡೆಯಕ್ಕೆ ಜೈ ಭೀಮ್ ಅಂತ ಕೂಗ್ತಾರೆ. ಅದೇ ಜೈ ಭೀಮ್ ಇವತ್ತಿನ ದಿನ ಅನ್ಯಾಯದ ವಿರುದ್ಧದ ಕೂಗು, ಒಂದು ಸಮ ಸಮಾಜದ ಕೂಗು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.